ಬೇವು ಹಲವಾರು ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಬೇವಿನ ಎಲೆಗಳು ನಂಜು ನಿರೋಧಕ ಗುಣ ಹೊಂದಿವೆ. ಇದಷ್ಟೇ ಅಲ್ಲದೆ ನಿಮಗೆ ಗೊತ್ತಿಲ್ಲದ ಹತ್ತಾರು ಬಗೆಯ ಔಷಧಿ ಗುಣಗಳು ಬೇವಿನಲ್ಲಿದೆ. ಅನೇಕ ಆರೋಗ್ಯ ಸಮಸ್ಯೆಗಳ ವಿರುದ್ಧ ಹೋರಾಡುವಲ್ಲಿ ಪರಿಣಾಮಕಾರಿಯಾಗಿ ಬೇವಿನ ಬಗೆ ಬಗೆಯ ಪ್ರಯೋಜನಗಳ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಚರ್ಮದ ಆರೋಗ್ಯಕ್ಕೆ ಬೇವಿನಲ್ಲಿದೆ ಅತ್ಯುತ್ತಮ ಪರಿಹಾರ. ಕಹಿ ಬೇವಿನಲ್ಲೂ ಎಷ್ಟೆಲ್ಲ ಪ್ರಯೋಜನವಿದೆ ಗೊತ್ತಾ? ಹಲವಾರು ಔಷಧೀಯ ಗುಣಗಳಿಂದ ಬೇವು ಬಹಳ ಜನಪ್ರಿಯವಾಗಿದೆ. ಬೇವಿನ ಎಲೆಗಳು ಮತ್ತು ಅದರ ರಸವು ನಂಜು ನಿರೋಧಕ ಗುಣಗಳು, ಆಂಟಿ ಆಕ್ಸಿಡೆಂಟ್, ಉರಿಯೂತಕ್ಕೆ ಉತ್ತಮ ಔಷಧ ಮುಂತಾದ ಅನೇಕ ಗುಣಗಳನ್ನು ಹೊಂದಿದೆ. ಆದರೆ ಬೇವನ್ನ ನಾವು ಅಡುಗೆಯಲ್ಲಿ ಮಾತ್ರ ಬಳಸ್ತೇವೆ. ಅದು ಕೆಲವೊಂದು ಅಡುಗೆಯಲ್ಲಿ ಮಾತ್ರ ಇದನ್ನ ಬಳಸಲಾಗುತ್ತೆ. ಆದರೆ ನಿಮಗೆ ಗೊತ್ತಿಲ್ಲದ ಹತ್ತಾರು ಬಗೆಯ ಔಷಧಿ ಗುಣಗಳು ಬೇವಿನಲ್ಲಿದೆ. ಅನೇಕ ಆರೋಗ್ಯ ಸಮಸ್ಯೆಗಳ ವಿರುದ್ಧ ಹೋರಾಡುವಲ್ಲಿ ಪರಿಣಾಮಕಾರಿಯಾದ ಬೇವನ್ನ ಬಹಳ ಹಿಂದಿನಿಂದಲೂ ಅನೇಕ ಜನರು ಬಳಸ್ತಿದ್ದಾರೆ. ಅದರ ಕಹಿ ಸ್ವಭಾವದ ಹೊರತಾಗಿಯೂ ಬೇವಿನ ಎಲೆಗಳನ್ನ ಅದರ ಅನೇಕ ಪ್ರಯೋಜನಕಾರಿ ಸಂಯುಕ್ತಗಳಿಂದ ಆಹಾರ ಮತ್ತು ಪಾನೀಯಗಳಿಗೆ ವಿಶೇಷ ಪರಿಮಳವನ್ನ ಸೇರಿಸಲು ಅಡುಗೆಯಲ್ಲಿ ಬಳಸಲಾಗುತ್ತೆ. ಪ್ರಮುಖವಾಗಿ ಬೇವಿನ ಎಲೆಗಳನ್ನ ಚರ್ಮದ ಆರೈಕೆಯ ಉತ್ಪನ್ನಗಳಲ್ಲಿಯೂ ಬಳಸಲಾಗುತ್ತೆ. ಹಾಗಾದ್ರೆ ಆರೋಗ್ಯದ ಕಾರಣದಿಂದ ಬೇವಿನ ಎಲೆಗಳು ಎಷ್ಟು ಉತ್ತಮ ಅಂಶಗಳಿಂದ ಸಮೃದ್ಧವಾಗಿದೆ ತಿಳಿದುಕೊಳ್ಳೋಣ. ಬೇವಿನ ಎಲೆಗಳು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ವಿರುದ್ಧ ಹೋರಾಡುವ ನೈಸರ್ಗಿಕ ಸಂಯುಕ್ತಗಳಲ್ಲಿ ಸಮೃದ್ಧವಾಗಿವೆ. ಆದ್ದರಿಂದ ಬೇವಿನ ಎಲೆಗಳು ಸೋಂಕನ್ನು ತಡೆಯಲು ಸಹಾಯ ಮಾಡುತ್ತೆ. ಬೇವಿನ ಎಲೆಗಳಲ್ಲಿ ಕಂಡುಬರುವ ಉರಿಯೂತದ ಗುಣಲಕ್ಷಣಗಳು ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಉರಿಯೂತ ಮತ್ತು ಅಸ್ವಸ್ಥತೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇನ್ನು ಸಾಮಾನ್ಯ ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬೇವಿನ ಎಲೆಗಳನ್ನ ಶತಮಾನಗಳಿಂದ ಭಾರತದಲ್ಲಿ ಬಳಸಲಾಗ್ತಿದೆ. ಬೇವಿನ ಎಲೆಗಳು ಮೊಡವೆ ಮತ್ತು ಎಸ್ಜಿಮಾದಿಂದ ಪರಿಹಾರವನ್ನ ನೀಡುತ್ತೆ. ಚರ್ಮಕ್ಕೆ ಸ್ಪಷ್ಟವಾದ ಬಣ್ಣವನ್ನು ನೀಡುತ್ತೆ. ಇನ್ನು ಬೇವಿನ ಎಲೆಗಳು ಚರ್ಮದ ಆರೋಗ್ಯಕ್ಕೆ ಮಾತ್ರವಲ್ಲದೆ ಹಲ್ಲಿನ ಆರೋಗ್ಯಕ್ಕೂ ಸಹಕಾರಿ. ಬೇವಿನ ಎಲೆಗಳನ್ನ ಚೆನ್ನಾಗಿ ಜಗಿಯೋದು ಅಥವಾ ಬೇವಿನ ಟೂತ್ ಪೇಸ್ಟ್ ಅನ್ನ ಬಳಸೋದ್ರಿಂದ ವಸಡು ಸಮಸ್ಯೆಗಳು ಮತ್ತು ಹಲ್ಲು ಹುಳು ತಿನ್ನುವ ಸಮಸ್ಯೆಯಿಂದ ಕೂಡ ತಡೆಗಟ್ಟಬಹುದು. ಬೇವಿನ ಎಲೆಗಳು ಈ ಮೂಲಕ ಬಾಯಿಯ ಆರೋಗ್ಯವನ್ನ ಕಾಪಾಡ್ತವೆ. ಇನ್ನು ಬೇವಿನ ಎಲೆಗಳಲ್ಲಿರುವ ಕೆಲವು ಸಂಯುಕ್ತಗಳು ಕ್ಯಾನ್ಸರ್ ವಿರೋಧಿ ಗುಣಗಳನ್ನ ಹೊಂದಿವೆ ಅಂತ ಅಧ್ಯಯನಗಳು ಸೂಚಿಸ್ತವೆ. ಬೇವಿನ ಎಲೆಗಳು ತಲೆಹೊಟ್ಟು ನಿವಾರಣೆ ಮಾಡುತ್ತೆ. ಇದು ನೆತ್ತಿಯನ್ನ ಪೋಷಿಸುತ್ತೆ, ಹಾಗೇನೆ ಕೂದಲಿನ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ. ಬೇವಿನ ಎಲೆಗಳಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಅಧಿಕ. ಹಾಗಾಗಿ ಇದನ್ನ ನೀರಿನಲ್ಲಿ ಕುದಿಸಿ ಹರ್ಬಲ್ ಟೀ ತಯಾರಿಸಿ ಕುಡಿಯೋದ್ರಿಂದ ಹಲವಾರು ಆರೋಗ್ಯ ಪ್ರಯೋಜನಗಳಿವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.